ಭರವಸೆಯ ಬೆಳಕು ನಮಗೆ. ಇವರು ಕೂಡ ಭಜನೆಯ ಗುರು, ಭಜನೆಯನ್ನು ಕಲಿಸಿಕೊಡ್ತಾ ಇದ್ದಾರೆ. ಶ್ರೀಮಾನ್ ದಯಾನಂದ ಶೆಟ್ಟಿಯವರ ಧರ್ಮಪತ್ನಿ ಕಾರಿಂಜ ದೇವಸ್ಯ ಮಾಡೂರಿನವರು, ಕೃಷಿಕರು. ಆ ಕೃಷಿ ಮಾಡುತ್ತಿರುವಂತಹ ಸಂದರ್ಭದಲ್ಲೇ ಭಜನೆ, ಹರಿಕಥೆ ಇತ್ಯಾದಿಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡವರು. 2 ವರ್ಷಗಳಿಂದ ಬೊಕ್ಕಸದ ಶಿವರಂಜನಿ ಕಲಾಕ್ಷೇತ್ರದಲ್ಲಿ ಹರಿಕಥೆಯನ್ನು ಕಲಿಯುತ್ತಾ ಇದ್ದಾರೆ. ಬಾಕಿ ಉಳಿದ ಸಮಯದಲ್ಲಿ ಆನ್ಲೈನ್ ಮೂಲಕವಾಗಿ ಹರಿಕಥೆ ಕಲಿಯುತ್ತಾ ಇದ್ದಾರೆ. ಭಜನೆಯ ಹವ್ಯಾಸ ಜೊತೆಯಲ್ಲಿ ಹರಿಕಥೆ. ಇವತ್ತು ಅವರು ಮಾಡುವಂತಹ ಕಥಾಭಾಗ ಸಜ್ಜನ ಪರಿಪಾಲಕ ಕಥೆಯನ್ನು ನಡೆಸಿಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣುಃ ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಓಂ ಓಂ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಏಕದಂತನೇ ಭೂತನಾಥನೇ ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮಥನೇ. ಏಕದಂತನೇ ಭೂತನಾಥನೇ ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮಥನೇ.
ನಾಕಲೋಕ ಪ್ರಭೆಯ ಜಗಕ್ಕೆ ಈವ ದೇವನೇ, ನಾಕಲೋಕ ಪ್ರಭೆಯ ಜಗಕ್ಕೆ ಈವ ದೇವನೇ, ಮೂಕನಾದೆ ನಿನ್ನ ಕಂಡು ಮೋದಕ ಪ್ರಿಯನೇ, ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮಥನೇ. ಆನೆ ಮೊಗದಿ ನಗುತ್ತಲಿರುವ ವಿಘ್ನರಾಜನೇ, ಬಾನೆತ್ತರ ಬೆಳೆದ ಕೋಟಿ ಸೂರ್ಯ ತೇಜನೇ. ಆನೆ ಮೊಗದಿ ನಗುತ್ತಲಿರುವ ವಿಘ್ನರಾಜನೇ, ಬಾನೆತ್ತರ ಬೆಳೆದ ಕೋಟಿ ಸೂರ್ಯ ತೇಜನೇ. ಮಾನವಂತರನ್ನು ಪೊರೆವ ಹೇ ಮನಮೋಹನನೇ, ಮಾನವಂತರನ್ನು ಪೊರೆವ ಹೇ ಮನಮೋಹನನೇ, ಮುನಿವರದನ ಕೃಪೆಯ ಕೊಡಿಸು ಲಂಬೋದರನೇ, ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮಥನೇ, ಏಕದಂತನೇ ಭೂತನಾಥನೇ, ಲೋಕದಿ ಪ್ರಪ್ರಥಮ ಪೂಜೆ ಪಡೆವ ಪ್ರಮಥನೇ. ವಿಘ್ನೇಶ್ವರ ಮಹಾರಾಜ ಕೀ ಜೈ. ತಳ್ಳನಿಸದಿರು ಕಂಡ್ಯ ತಾಳು ಮನವೇ, ತಳ್ಳನಿಸದಿರು ಕಂಡ್ಯ ತಾಳು ಮನವೇ, ಎಲ್ಲರನ್ನು ಸಲಹುವನು ಇದಕ್ಕೆ ಸಂಶಯವಿಲ್ಲ, ತಳ್ಳನಿಸದಿರು ಕಂಡ್ಯ ತಾಳು ಮನವೇ ಕೃಷ್ಣ. ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆಯುವೆ, ನೀರೆರೆದವರು ಯಾರು? ಬೆಟ್ಟದ ತುದಿಯಲ್ಲಿ ಹುಟ್ಟಿರುವ ವೃಕ್ಷಕ್ಕೆ ಕಟ್ಟೆಯನ್ನು ಕಟ್ಟಿ ನೀರೆರೆದವರು ಯಾರು? ಹುಟ್ಟಿಸಿದ ಸ್ವಾಮಿತ ಹೊಣೆಗಾರನಾಗಿರಲು ಗಟ್ಟಿಯಾಗಿ ರಕ್ಷಿಪನು, ಇದಕ್ಕೆ ಸಂಶಯವಿಲ್ಲ. ತಳ್ಳನಿಸದಿರು ಕಂಡ್ಯ ತಾಳು ಮನವೇ ಕೃಷ್ಣ. ಕಲ್ಲೊಳಗೆ ಹುಟ್ಟಿರುವ ಕ್ರಿಮಿಕೀಟಗಳಿಗೆಲ್ಲ ಅಲ್ಲಲ್ಲಿ ಆಹಾರ ಇತ್ತವರು ಯಾರು? ಕಲ್ಲೊಳಗೆ ಹುಟ್ಟಿರುವ ಕ್ರಿಮಿಕೀಟಗಳಿಗೆಲ್ಲ ಅಲ್ಲಲ್ಲಿ ಆಹಾರ ಇತ್ತವರು ಯಾರು? ಪುಲ್ಲಲೋಚನಕ್ಕಾಗಿ ನೆಲೆಯಾದಿ ಕೇಶವನು ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯ ಬೇಡ. ತಲ್ಲಣಿಸದಿರು ಕಂಡ್ಯ ತಾಳು ಮನವೇ. ಎಲ್ಲರನ್ನು ಸಲಹುವನು, ಇದಕ್ಕೆ ಸಂಶಯವಿಲ್ಲ. ತಳ್ಳನಿಸದಿರು ಕಂಡ್ಯ ತಾಳು ಮನವೇ ಕೃಷ್ಣ. ಅನನ್ಯಾಶ್ಚಿಂತಯಂತೋ ಮಾ ಯೇ ಜನಾಃ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಶ್ರೀಹರಿಯು ಭಕ್ತವತ್ಸಲ. ಈ ಜಗತ್ತಿನ ಸಕಲ ಜೀವರಾಶಿಗಳ ಮೇಲೆ ಅವನಿಗೆ ಅನನ್ಯವಾದ ಅಕ್ಕರೆ ಇದೆ. ಅದರಲ್ಲೂ ಸಜ್ಜನರನ್ನು ಕಂಡರೆ ಭಗವಂತನಿಗೆ ಎಲ್ಲಿಲ್ಲದ ಪ್ರೀತಿ. ಅವರ ಹಿಂದೆ ಮುಂದೆ ಮೇಲೆ ಕೆಳಗೆ ಸಂಚರಿಸುತ್ತಾ ಪರಿಪರಿಯ ಕಷ್ಟಗಳಿಂದ ಪರಿತಪ್ಪಿಸುತ್ತಿರುವ ಸನ್ಮಾರ್ಗಿಗಳನ್ನು ರಕ್ಷಿಸಿ ಸಜ್ಜನ ಪರಿಪಾಲಕ ಎನ್ನುವಂತಹ ಬಿರುದಿಗೆ ಪಾತ್ರನಾದವನು ಪರಮಾತ್ಮ.
ಅಪರೋಕ್ಷಗಳಾದ ಕನಕದಾಸರು ತಮ್ಮ ಸುಂದರ ಕೀರ್ತನೆಯಲ್ಲಿ ಭಗವಂತನು ತನ್ನ ಭಕ್ತರು ಯಾರೇ ಆಗಿರಲಿ ಅವರನ್ನು ಎಡೆಬಿಡದೆ ಸಲಹುತ್ತಾನೆ ಎಂಬುದಾಗಿ ಭರವಸೆ ವ್ಯಕ್ತಪಡಿಸುತ್ತಾರೆ. ಅವನು ಒಳ್ಳೆಯವನೋ ಕೆಟ್ಟವನೋ ಎಂಬ ಲೆಕ್ಕಾಚಾರ ಪರಮಾತ್ಮನಿಗಿಲ್ಲ. ಸುಂದರವಾದ ಪರಿಮಳ ಬೀರುವಂತಹ ಮಲ್ಲಿಗೆ ಹೂವನ್ನು ಬೊಗಸೆಯಲ್ಲಿ ಹಿಡಿದು ಆಮೇಲೆ ಆಘ್ರಾಣಿಸಿ ನೋಡಿ. ಬಲಗೈಯ ಬೊಗಸೆಯೂ ಪರಿಮಳ ಬರುತ್ತದೆ, ಎಡಗೈಯ ಬೊಗಸೆಯೂ ಪರಿಮಳ ಬರುತ್ತದೆ. ಬಲಗೈಯಲ್ಲಿ ನೀನು ಒಳ್ಳೊಳ್ಳೆಯ ಕೆಲಸಗಳನ್ನು ಮಾಡುತ್ತೀ, ಎಡಗೈ ಅಷ್ಟೊಂದು ಪ್ರಾಮುಖ್ಯತೆ ಇರುವ ಕೈ ಅಲ್ಲ ಅಂತ ತಿಳಿದು ಮಲ್ಲಿಗೆಯ ಹೂವು ಬಲಗೈಯನ್ನು ಮಾತ್ರ ಪರಿಮಳವಾಗಿಸಿ ಎಡಗೈಯನ್ನು ತಿರಸ್ಕರಿಸುತ್ತದೆಯೇ? ಇಲ್ಲವೇ ಇಲ್ಲ. ಹಾಗೆಯೇ ಪರಮಾತ್ಮನು ಕೂಡ ನೀನು ಎಂಥವನು ಎಂಬ ತಾರತಮ್ಯ ತೋರದೆ ತನ್ನ ಅನುಗ್ರಹ ಹಸ್ತವನ್ನು ತೋರಿಸಿ ಎಲ್ಲರನ್ನೂ ಕಾಪಾಡುತ್ತಾನೆ ಪರಮಾತ್ಮ. ಸಜ್ಜನರಾದ ಪಾಂಡವರನ್ನು ಭಗವಾನ್ ಗೋಪಾಲಕೃಷ್ಣನು ಎಡೆಬಿಡದೆ ಕಾಪಾಡಿದ ಮಹಾನುಭಾವನು. ತಾನು ಅತ್ಯಂತ ಬಲಿಷ್ಠನೇ ಆಗಿದ್ದರೂ ಕೂಡ ಅತ್ಯಂತ ಸಂದಿಗ್ಧ ಸ್ಥಿತಿಗೆ ತಳ್ಳಲ್ಪಟ್ಟಿದ್ದಂತಹ ಭೀಮಸೇನನನ್ನು ಅಪಾಯದಿಂದ ಪಾರು ಮಾಡಿದಂತಹ ಒಂದು ಸುಂದರವಾದ ಕತೆ ಮಹಾಭಾರತದಲ್ಲಿ ವರ್ಣಿತವಾಗಿದೆ. ಈ ಪುಣ್ಯಕಥಾಭಾಗವನ್ನು ಶ್ರವಣ ಮಾಡೋಣವಂತೆ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ. ಕಥಾಭಾಗದಲ್ಲಿ ಪಾಂಡುತನಯರಾದ ಪಂಚ ಪಾಂಡವರಂದು ಭಂಡ ಸುಯೋಧನನಿಂದ ಬಹಳ ನೊಂದು, ಪಾಂಡುತನಯರಾದ ಪಂಚ ಪಾಂಡವರಂದು ಭಂಡ ಸುಯೋಧನನಿಂದ ಬಹಳ ನೊಂದು, ಪುಂಡರಾದ ಕೌರವರು ಪಟಲವ ತಾಳದೆ ಉದ್ದಂಡ ಭೂಮಿಯಲ್ಲಿ ಕೆಡ ಪ್ರಾರ್ಥಿಸಲಂದು. ಕೃಷ್ಣ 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 ಗೋಪಾಲ ಕೃಷ್ಣ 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 ರಕ್ಷಿಸೆನ್ನನು, ಕೃಷ್ಣ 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 ಗೋಪಾಲ ಕೃಷ್ಣ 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 ರಕ್ಷಿಸೆನ್ನನು. ಪಾಂಡುತನಯರಾದ ಪಂಚ ಪಾಂಡವರಂದು ಭಂಡ ಸುಯೋಧನನಿಂದ ಬಹಳ ನೊಂದು ಬಹಳ ನೊಂದು ಬಹಳ ನೊಂದು. ಪಾಂಡುತನಯರಾದಂತಹ ಧರ್ಮರಾಯ, ಭೀಮ, ಅರ್ಜುನ, ನಕುಲ, ಸಹದೇವರೆಂಬ ಪಂಚ ಪಾಂಡವರು ಪ್ರಬಲವಾದ ಪ್ರಾರಬ್ಧ ಜೀವಿಗಳು. ಚಕ್ರವರ್ತಿ ಪಾಂಡು ಚಕ್ರವರ್ತಿಯ ಪುತ್ರರಾಗಿ ಹಸ್ತಿನಾವತಿ ಸಾಮ್ರಾಜ್ಯವನ್ನು ಆಳುವಂತಹ ಹಕ್ಕಿನವರಾದರೂ ಕೂಡ ಪ್ರಾರಬ್ಧದ ದೆಸೆಯಿಂದ ಕಾಡಲ್ಲಿ ಅಳೆದಾಡುತ್ತಾ ಅತ್ಯಂತ ದುಸ್ಥಿತಿಗೆ ನೂಕಲ್ಪಟ್ಟವರು. ಕೌರವರಲ್ಲಿ ಹಿರಿಯನಾದಂತಹ ದುರ್ಯೋಧನನಿಗೆ ಪಾಂಡವರನ್ನು ಕಂಡರಾಗದು. ತನ್ನದಾದಂತಹ ಹಸ್ತಿನಾವತಿಯ ಹಕ್ಕನ್ನು ಕಸಿಯಲು ಈ ಪಾಪಿ ಪಾಂಡವರು ಬಂದಿದ್ದಾರೆ ಎಂಬ ತಪ್ಪು ತಿಳುವಳಿಕೆಯಿಂದ ಅವರಿಗೆ ಪದೇ ಪದೇ ಕಿರುಕುಳವನ್ನು, ಪರಿಪರಿಯಾದ ಹಿಂಸೆಯನ್ನು ಕೊಟ್ಟು ಅವರನ್ನು ಕಾಡಿಸುತ್ತಿತ್ತು. ಇದನ್ನೆಲ್ಲ ಸಹಿಸಿಕೊಂಡು ಪಾಂಡವರು ಸುಮ್ಮನಿದ್ದರೆ ಬಗ್ಗಿದವರಿಗೆ ಗುದ್ದು ಜಾಸ್ತಿ ಎಂಬಂತೆ ಪದೇ ಪದೇ ಪಾಂಡವರನ್ನು ಪರಿಪರಿಯ ಪೀಡೆಗಳನ್ನು ಕೊಡುತ್ತಾ ಅವರ ಕಾಲಿನೆಕ್ಕಡದ ಕಲ್ಲು ಚೂರಿನಂತೆ ಕಾಡತೊಡಗಿದ. ಹೇಗಾದರೂ ಮಾಡಿ ಪಾಂಡವರನ್ನು ಬಗ್ಗು ಬಡಿಯಬೇಕೆಂದು ಪ್ರತಿ ಸಲ ಯೋಚಿಸುತ್ತಾ ಹೊಂಚು ಹಾಕುತ್ತಿದ್ದ. ಹೀಗಿರಲು ಒಂದು ದಿನ ವಿಶೇಷ ಭೋಜನದ ನೆಪ ಹೇಳಿ ಪಾಂಡವರನ್ನು ತನ್ನ ಭವನಕ್ಕೆ ಕರೆಸಿಕೊಳ್ಳುತ್ತಾನೆ ದುರ್ಯೋಧನ. ಅಣ್ಣ ಧರ್ಮಜ ಮನೆಗೆ ಬಾರೋ, ಅಣ್ಣ ಧರ್ಮಜ ಮನೆಗೆ ಬಾರೋ, ಸಣ್ಣ ಕೌರವ ಕೊಡುವ ಸವಿಯೂಟ ಸವಿಯೋ, ಅಣ್ಣ ಧರ್ಮಜ ಮನೆಗೆ ಬಾರೋ, ಸಣ್ಣ ಕೌರವ ಕೊಡುವ ಸವಿಯೂಟ ಸವಿಯೋ. ಬಣ್ಣ ಬಣ್ಣದ ಮಾತಿದಲ್ಲ ಅಣ್ಣನಿಗೆ ಗೌರವ ಇದೆಲ್ಲ, ಬಣ್ಣ ಬಣ್ಣದ ಮಾತಿದಲ್ಲ ಅಣ್ಣನಿಗೆ ಗೌರವ ಇದೆಲ್ಲ, ಉಣ್ಣುವ ಒಂದು ಸೇರು ತಣ್ಣಗಾಗಿಸಿ ದ್ವೇಷ ಭಾವವ ಅಣ್ಣ ಧರ್ಮಜ ಮನೆಗೆ ಬಾರೋ, ಮನೆಗೆ ಬಾರೋ, ಮನೆಗೆ ಬಾರೋ. ಅಣ್ಣ ಧರ್ಮಜ, ನಾವು ಒಂದೇ ಕರುಳ ಬಳ್ಳಿಯ ಕವಳುಗಳಲ್ಲವೇ? ಹಿಂದಿನ ಎಲ್ಲ ದ್ವೇಷಭಾವವನ್ನು ಮರೆತು ಒಂದಾಗಿ ಬಾಳೋಣ, ಶುಚಿ ರುಚಿಯಾಗಿ ಉಂಡು ಸಂತೋಷ ಪಡೋಣ ಎಂದು ಉಪಾಯವಾಗಿ ದುರ್ಯೋಧನನು ಪಾಂಡವರನ್ನು ತನ್ನ ಭವನಕ್ಕೆ ಕರೆಸಿಕೊಳ್ಳುತ್ತಾನೆ. ದುರ್ಯೋಧನನ ಕೋರಿಕೆಯಲ್ಲಿ ಯಾವುದೇ ಕಾಪಟ್ಯವನ್ನು ಗಮನಿಸಿದ ಧರ್ಮರಾಜಿಗಳು ವಿಶೇಷ ಭೋಜನಕ್ಕಾಗಿ ದುರ್ಯೋಧನನ ಭವನಕ್ಕೆ ಆಗಮಿಸುತ್ತಾರೆ. ಪಾಂಡವರಲ್ಲಿ ಭೀಮಸೇನನನ್ನು ಒಬ್ಬನನ್ನು ಹೊರತಾಗಿ ಉಳಿದೆಲ್ಲರಿಗೂ ಒಂದು ಕಡೆ ಭೋಜನದ ವ್ಯವಸ್ಥೆ ಮಾಡಿ ಭೀಮಸೇನನನ್ನು ಮಾತ್ರ ಪ್ರತ್ಯೇಕವಾದ ಕೋಣೆಯೊಳಗೆ ಕರೆದುಕೊಂಡು ಹೋಗುತ್ತಾನೆ ದುರ್ಯೋಧನ. ಅಲ್ಲಿರುವ ಲಡ್ಡಿನ ಕೊಪ್ಪರಿಗೆಯನ್ನು ತೋರಿಸುತ್ತಾನೆ, ಪಾಯಸದ ಭಾಂಡವನ್ನು ತೋರಿಸುತ್ತಾನೆ. ಈ ಬಗೆ ಬಗೆಯ ಭಕ್ಷ್ಯಗಳನ್ನೆಲ್ಲ ನೋಡಿದಾಗ ಭೀಮಸೇನನ ಬಾಯಲ್ಲಿ ಬಳಬಳನೆಂಬುದಾಗಿ ನೀರು ಸುರಿಯುತ್ತದೆ. ಮೊದಲೇ ಭೀಮ ಹೊಟ್ಟೆವಾಕ, ಈ ಭಕ್ಷ್ಯಗಳೆಲ್ಲ ತನಗೇ ಎಂಬುದಾಗಿ ತಿಳಿದಾಗಳಂತೂ ಭೀಮಸೇನನ ಸಹನೆಯ ಕಟ್ಟೆ ಒಡೆದೇ ಹೋಯಿತು. ಪ್ರೀತಿಯಲಿ ಮುಂದಿಟ್ಟ ವಿಷದ ಲಡ್ಡುಗೆಯನ್ನು ಮತಿ ಮರೆತು ನುಂಗಿದನು ವಾಯುಸುತನಂದು. ಪ್ರೀತಿಯಲಿ ಮುಂದಿಟ್ಟ ವಿಷದ ಲಡ್ಡುಗೆಯನ್ನು ಮತಿ ಮರೆತು ನುಂಗಿದನು ವಾಯುಸುತನಂದು. ಅತಿ ಬೇಗ ನಂಜು ದೇಹವನ್ನು ವ್ಯಾಪಿಸಲು, ಅತಿ ಬೇಗ ನಂಜು ದೇಹವನ್ನು ವ್ಯಾಪಿಸಲು ಸ್ಥಿತಿಗತಿಯು ಕೈ ಮೀರಿ ಭೀಮದರೆ ಗುರುಳಿದ, ಭೀಮದರೆ ಗುರುಳಿದ. ಆ ಲಡ್ಡಿನಲ್ಲಿ ವಿಷ ಬೆರೆಸಿದ್ದಾರೆ ಎನ್ನುವ ಪೂರ ಯೋಚನೆಯೂ ಇಲ್ಲದೆ ಲಗಬಗನೆ ಆ ಲಡ್ಡುಗಳನ್ನೆಲ್ಲ ತಿಂದು ಮುಕ್ಕಿ ಪಾಯಸದ ಭಾಂಡವನ್ನೇ ತನ್ನ ದೊಂಡೆಗೆ ಸುರಿದುಕೊಂಡ ಭೀಮ. ಆಗಲೇ ವಿಷ ತನ್ನ ಕಾರ್ಯವನ್ನು ಆರಂಭಿಸಿತ್ತು. ವಿಷದ ಪ್ರಭಾವ ದೇಹವನ್ನೆಲ್ಲ ಆವರಿಸಿ ಭೀಮಸೇನ ಮೂರ್ಛಿತನಾಗಿ ಬಿದ್ದು ಬಿಟ್ಟ. ಕೂಡಲೇ ಕೌರವರು ಭೀಮಸೇನನನ್ನು ರಹಸ್ಯವಾಗಿ ಎತ್ತಿಕೊಂಡು ಹೋಗಿ ಅವನ ಕೈಕಾಲುಗಳನ್ನು ಕಟ್ಟಿ ನಗರದ ಹೊರವಲಯದಲ್ಲಿರುವ ನಾಗರಕುಂಡಕ್ಕೆ ಬಿಸಾಡಿಬಿಡುತ್ತಾರೆ. ಆ ನಾಗರ ಸರೋವರವು ಸಾಮಾನ್ಯವಾದ ಸರೋವರವಾಗಿರಲಿಲ್ಲ. ಸಾವಿರಾರು ಘೋರ ವಿಷ ಸರ್ಪಗಳ ತವರೂರಾಗಿತ್ತಂತೆ ಆ ಸರೋವರ. ಇತ್ತ ಭೀಮಸೇನನನ್ನು ಕಾಣದೆ ಪಾಂಡವರು ಭಯಗೊಳ್ಳುತ್ತಾರೆ. ತನ್ನ ಮುದ್ದಿನ ಮಗನು ಎಲ್ಲೂ ಕಾಣದೇ ಇದ್ದಾಗ ಕುಂತಿಯು ದುಃಖತಪ್ತಳಾದಳು. ತನ್ನ ಪ್ರೀತಿಯ ತಮ್ಮನನ್ನು ಎಲ್ಲಿ ಹುಡುಕಿದರೂ ಕಾಣಿಸದೇ ಇದ್ದಾಗ ಧರ್ಮರಾಜ ಭಗವಂತನ ಮೊರೆ ಹೋಗುತ್ತಾನೆ. ಅಸಹಾಯಕನಾಗಿ ಭಗವಂತನ ಮೊರೆ ಹೋಗುತ್ತಾನೆ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಆತ್ಯಂತಿಕವಾದ ನಿವೃತ್ತಿ ಆ ಭಗವಂತನೇ ಅಲ್ಲವೇ? ನಾವೀಗ ಲೌಕಿಕವಾದ ಒಂದು ಉದಾಹರಣೆಯನ್ನು ನೋಡೋಣ. ನೀವು ಆಸ್ಪತ್ರೆಗೆ ದಾಖಲಾದ ರೋಗಿಯನ್ನು ಚಿಕಿತ್ಸೆ ಮಾಡುವ ವೈದ್ಯರನ್ನು ನೋಡಿ. ಆಪರೇಷನ್ ಕೊಠಡಿಯೊಳಗೆ ತನ್ನ ಎಲ್ಲ ಜಾನ್ಮೆಗಳನ್ನು ಪ್ರದರ್ಶಿಸಿ ಆ ರೋಗಿಗೆ ಚಿಕಿತ್ಸೆಯನ್ನು ನೀಡಿ ಹೊರಗೆ ಬಂದು ಆ ರೋಗಿಯ ಸಂಬಂಧಿಕರ ಹತ್ರ ಹೇಳ್ತಾರೆ, ನನ್ನ ಪ್ರಯತ್ನ ಎಲ್ಲ ಮಾಡಿದ್ದೇನೆ, ಇನ್ನು ಏನಿದ್ದರೂ ಆ ದೇವರ ಕೈಯಲ್ಲಿದೆ ಎಂದು. ನೋಡಿ, ಪ್ರತಿಯೊಬ್ಬನಿಗೂ ಆತ್ಯಂತಿಕವಾದ ನಿವೃತ್ತಿ ಎನ್ನುವುದು ಸರ್ವಶಕ್ತನಾದ ಭಗವಂತನೇ ಅಲ್ವೇ? ಇಲ್ಲೂ ಹಾಗಾಯಿತು. ತಮ್ಮ ಭೀಮಸೇನ ಎಲ್ಲೂ ಕಾಣಿಸದೆ ಹೋದಾಗ ಧರ್ಮಜಾದಿಗಳು ಆ ಭಗವಂತನಿಗೆ ಮೊರೆಯಿಟ್ಟರಂತೆ. ಶಿಲೆಯ ಮೆಟ್ಟಿ ಕುಲಕೈ ತಂದೆ ಯನ್ನು ಮೆಟ್ಟಿ ಸಲೆ ಪದವನಿತ್ತೆ, ಶಿಲೆಯ ಮೆಟ್ಟಿ ಕುಲಕೈ ತಂದೆ ಬಲಿಯನ್ನು ಮೆಟ್ಟಿ ಸಲೆ ಪದವನಿತ್ತೆ, ಇಳೆಯೊಳು ನಿನ್ನಯ ದಾಸರ ಸಲಹಿದೆ, ಇಳೆಯೊಳು ನಿನ್ನಯ ದಾಸರ ಸಲಹಿದೆ, ಚೆಲುವ ಮೂರುತಿ ನಮ್ಮ ಪುರಂದರ ವಿಠಲ, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು. ಕಾರುಣ್ಯ ಸಿಂಧು ಜಗದಾತ್ಮ ಬಂಧು, ಬಾರಯ್ಯ ಬಾರೋ ಹೇ ದಯಾ ಸಿಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು, ನೀನೇ ಅನಾಥ ಬಂಧು. ಹೇ ಅನಾಥ ಬಂಧು, ಕರುಣಾ ಸಿಂಧು ಭಗವಂತ, ನಮ್ಮ ಮುಗ್ಧನಾದ ನಮ್ಮ ತಮ್ಮನನ್ನು ಕಾಪಾಡು ಸ್ವಾಮಿ, ಕಾಪಾಡು, ಸಂರಕ್ಷಿಸು ತಂದೆಯೇ ಎಂದು ಭಕ್ತಿ ಪರವಶರಾಗಿ ಬೇಡಿದಾಗ ಭಗವಂತನ ಲೀಲಾಶಕ್ತಿ ವಿನೋದವಾಡಿತಂತೆ. ಅಲ್ಲಿ ಒಂದು ವಿಶೇಷವಾದ ವಿದ್ಯಮಾನವೇ ಘಟಿಸಿತಂತೆ. ದುರ್ಯೋಧನಾದಿಗಳು ಕೈಕಾಲು ಕಟ್ಟಿ ಎಸೆದ ಭೀಮಸೇನನು ಧಬಾಲನೆ ನೀರಿಗೆ ಬಿದ್ದಾಗ ಅವನನ್ನು ಅಪಾರವಾದ ನಾಗಸಂಕುಲ ಸುತ್ತುವರಿಯಿತಂತೆ. ಅವುಗಳು ಬರಿಯ ನಾಗಗಳಾಗಿರಲಿಲ್ಲ, ಘೋರ ವಿಷಪೂರಿತ ಸರ್ಪಗಳಾಗಿದ್ದವು. ನಾಗಮಡುವಿನಲ್ಲಿರುವ ಸರ್ಪಜಂತುಗಳು ಆಗಲೇ ಭೀಮನನ್ನು ಸುತ್ತುವರಿದು ನಿಂತವು. ನಾಗಮಡುವಿನಲ್ಲಿರುವ ಸರ್ಪಜಂತುಗಳು ಆಗಲೇ ಭೀಮನನ್ನು ಸುತ್ತುವರಿದು ನಿಂತವು. ಧಗಧಗ ಉರಿಯುತ ಹರಿಯುವ ವಿಷರಕ್ತ ಸರ್ವವ, ಧಗಧಗ ಉರಿಯುತ ಸವಿಯುವ ವಿಷರಕ್ತ ಸರ್ವವ, ಬೇಗ ಬೇಗನೆ ಕಚ್ಚಿ ಬಳ ಬಳ ಹೊರಸೆಳೆದವು. ನಾಗಮಡುವಿನಲ್ಲಿರುವ ಸರ್ಪಜಂತುಗಳು ಆಗಲೇ ಭೀಮನನ್ನು ಸುತ್ತುವರಿದು ನಿಂತವು. ಭೀಮನನ್ನು ಸುತ್ತುವರಿದಂತಹ ವಿಷ ಸರ್ಪಗಳು ವಿಧಿಯಾಜ್ಞೆಯೋ ಎಂಬಂತೆ ಭೀಮಸೇನನ ದೇಹವನ್ನು ಸಿಕ್ಕ ಸಿಕ್ಕ ಕಡೆ ಕಚ್ಚತೊಡಗಿದವು. ಈಗ ಆ ಸರ್ಪಗಳ ಘೋರ ವಿಷ ಹಾಗೂ ಭೀಮಸೇನನ ಹೊಟ್ಟೆಯಲ್ಲಿ ಇದ್ದಂತಹ ದುರ್ಯೋಧನ ಲಡ್ಡಿನಲ್ಲಿ ಬೆರೆಸಿದ ವಿಷ ಏನಿದೆಯೋ ಅದು ಎರಡು ಜೊತೆ ಸೇರಿದಾಗ ಭೀಮನ ಉದರದಲ್ಲಿ ಸೇರಿಕೊಂಡಿದ್ದಂತಹ ವಿಷ ಭ್ರಷ್ಟವಾಯಿತಂತೆ. ಅಲ್ಲದೆ ನಾಗರಗಳು ಕಚ್ಚಿದ್ದಂತಹ ಜಾಗಗಳಿಂದ ವಿಷಪೂರಿತವಾದಂತಹ ಕೆಟ್ಟ ರಕ್ತ ಬಳಬಳನೆಂಬುದಾಗಿ ಹೊರಹರಿದು ಭೀಮಸೇನ ಸುರಕ್ಷಿತನಾದ. ಆಗಲೇ 8 ದಿನಗಳು ಕಳೆದಿದ್ದವು. ನಿದ್ದೆಯಿಂದೆದ್ದು ಬಂದಂತೆ ಭೀಮಸೇನ ನಾಗರ ಕುಂಡದಿಂದ ಎದ್ದು ಬಂದಾಗ ಧರ್ಮಜಾದಿಗಳು ಹಾಗೂ ತಾಯಿ ಕುಂತಿ ಅತ್ಯಂತ ಸಂಭ್ರಮದಿಂದ ಕುಣಿದಾಡಿದರೆ ದುರ್ಯೋಧನಾದಿಗಳ ಮುಖ ಕಪ್ಪಿಟ್ಟಿತು ಎನ್ನುತ್ತದೆ ಮಹಾಭಾರತ. ಇದೇ ಅಲ್ಲವೇ ಭಗವಂತನ ಮಾಯಾಜಾಲ?
ಸಜ್ಜನರನ್ನು ಸಂರಕ್ಷಿಸಲಿಕ್ಕಾಗಿ ಅವನು ಹೂಡುವಂತಹ ಲೀಲಾಜಾಲ. ಕೊಲ್ಲುವ ಕೈಗಳಿಗಿಂತಲೂ ಕಾಯುವ ಕೈಗಳು ಒಂದಂತಸ್ತು ಮೇಲಿರುತ್ತದೆಯಲ್ಲವೇ? ಎಷ್ಟೇ ಕಷ್ಟ ನಷ್ಟಗಳು ಬರಲಿ, ಬಂದದ್ದೆಲ್ಲ ಬರಲಿ, ಆ ಗೋವಿಂದನ ದಯೆ ಒಂದಿರಲಿ ಎಂದು ಪ್ರಬಲವಾದ ನಂಬಿಕೆಯಿಂದ ಆ ದೇವರ ಚರಣಾರ ವಿಂದವನ್ನು ನೆನೆದರೆ ನಮ್ಮೆಲ್ಲ ಕಷ್ಟಗಳಿಂದ ಭಗವಂತ ನಮ್ಮನ್ನು ಪಾರು ಮಾಡುತ್ತಾನೆ ಎಂಬ ದೃಢ ವಿಶ್ವಾಸವನ್ನು ತಾಳೋಣ. ನನಗೆ ಈ ಹರಿಕಥೆಯನ್ನು ಕಲಿಸಿಕೊಟ್ಟ ನಮ್ಮ ಪೂಜ್ಯ ಗುರುಗಳಿಗೂ, ಗುರುಪತ್ನಿ ಹಾಗೂ ಅವರ ಮಕ್ಕಳಿಗೂ, ಹಿಮ್ಮೇಳದಲ್ಲಿ ಸಹಕರಿಸಿದಂತಹ ಮಹನೀಯರಿಗೂ, ಧ್ವನಿ ಬೆಳಕಿನ ವ್ಯವಸ್ಥೆ ಮಾಡಿದಂತಹ ಮಹನೀಯರಿಗೂ ಹಾಗೂ ನನ್ನ ಹರಿಕಥೆಯನ್ನು ಇಷ್ಟು ಹೊತ್ತು ಶ್ರದ್ಧಾಭಕ್ತಿಯಿಂದ ಕೇಳಿದ ತಮಗೆಲ್ಲರಿಗೂ ಅನಂತ ಕೃತಜ್ಞತೆಯನ್ನು ಸಲ್ಲಿಸುತ್ತಾ ಈ ಕತೆಗೆ ಮಂಗಳ ಹಾಡೋಣವಂತೆ. ಮಂಗಳಂ ಭಗವಾನ್ ವಿಷ್ಣು, ಮಂಗಳಂ ಮಧುಸೂದನ, ಮಂಗಳಂ ದೇವಕೀ ಪುತ್ರ, ಮಂಗಳಂ ಗರುಡಧ್ವಜ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ, ಗೋಪಾಲಕೃಷ್ಣ ದೇವರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಬಹಳ ಸುಂದರವಾಗಿ ಕಾರ್ಯಕ್ರಮ ನಿರೂಪಣೆ ಮಾಡಿದ್ದೀರಿ. ಬಹಳ ಸಮಾಧಾನ, ಏನು ತೊಂದರೆ, ಯಾರು ಏನು ನಿಮಗೆ ಯಾವುದೇ ಏನು ಟೆನ್ಷನ್ ಇಲ್ಲ. ಬಹಳ ನಿಧಾನವಾಗಿ ನಿಮಗೆಲ್ಲರಿಗೂ ಮನದಟ್ಟು ಮಾಡಿಸಿಕೊಂಡೇ ಬಂದಿದ್ದಾರೆ ಅವರು. ಅದೊಂದು ಗುಣ. ಯಾಕಂತಂದರೆ ಹರಿಕಥೆಯಲ್ಲಿ ಒಂದು ದೊಡ್ಡ ಸಮಸ್ಯೆ ಬರುವುದಂತಂದರೆ ನಮಗೆ ಒಂದು ಪಾರದ ಮೊದಲಿನದ್ದು ಮರ್ತು ಹೋಗ್ತದೆ ಅಂತ ಆದರೆ ಈ ಒಂದು ಪಾರ ಓಡುವ ಸ್ಟೈಲ್ ಉಂಟಲ್ಲ, ಆ ಪಾರದ ಕಡೆಗೆ ಹೋಗಿ ಹೇಗೆ ಹಿಡ್ಕೊಳ್ಬಿಡ ಅಂತಲೇ ಅದೊಂದು ದೊಡ್ಡೊಂದು ಅಭ್ಯಾಸ, ದುರಭ್ಯಾಸ ಇರ್ತದೆ. ಅದು ಓಡುವುದು ಓಡುವುದು ಯಾಕೆ ಓಡುವುದು ಅಂತಂದರೆ ಇಲ್ಲಾರು ಮುಂದಿನ ಪಾರ ಮರ್ತು ಹೋದರೆ ಅಂತ. ಅದು ಸಾಧಾರಣವಾಗಿ ಎಲ್ಲರಿಗೂ ಬರುವಂತಹದ್ದು. ಆದರೆ ಇವತ್ತು ಬಹಳ ಸಮಾಧಾನವಾಗಿ ಆಶಾರವರೇ, ಯಾರಿಗೂ ತೊಂದರೆ ಇಲ್ಲದೆ ಚಂದದಲ್ಲಿ ಮಾಡಿ ಮುಗಿಸಿದ್ದೀರಿ. ಸಜ್ಜನ ಪರಿಪಾಲಕ ಅಂತ ಹೇಳುವ ಆ ಕಥೆಯ ಸಂಪೂರ್ಣ ಭಾವವನ್ನು ಬಿಂಬಿಸಿದ್ದೀರಿ.